ಅರೆ, ಕರ್ನಾಟಕ ಬ್ಯಾಂಕ್ ಅಲ್ಲಿ ಏನಾಯ್ತು? ಯಾಕಂದ್ರೆ ಕರ್ನಾಟಕ ಬ್ಯಾಂಕ್ ಅನ್ನೋಕ್ಕೂ ಎಲ್ಲಾರ ಅಕೌಂಟು ಅಲ್ಲಿ ಇದ್ದೇ ಇರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ಯಾವ್ದೋ ಸ್ಕೂಲಿಗೆ ಹೋಗೋ ಮಕ್ಕಳಿಂದ ಹಿಡಿದು ಸ್ಕೂಲಲ್ಲೂ ಕರ್ನಾಟಕ ಬ್ಯಾಂಕ್ ಅಕೌಂಟ್ ಮಾಡಿಸ್ತಾರೆ. ಅದಲ್ದನೆ ಬೇರೆ ಬೇರೆ ಕಡೆ ಎಲ್ಲಾರು ಎಲ್ಲಾ ವ್ಯವಹಾರವನ್ನ ಮಾಡ್ಬೇಕಾದ್ರೆ ಕರ್ನಾಟಕ ಬ್ಯಾಂಕ್ ಅನ್ನೋದು ನಮಗೆ ಫಸ್ಟ್ ತಲೆಗೆ ಬರುತ್ತೆ. ಓ, ಕರ್ನಾಟಕ ಬ್ಯಾಂಕ್ ಅಲ್ಲಿ ನಮ್ಮ ಅಕೌಂಟ್ ಇರ್ಬೇಕು, ಕರ್ನಾಟಕ ಬ್ಯಾಂಕ್ ಅಲ್ಲಿ ನಮ್ದೊಂದಷ್ಟು ಡೆಪಾಸಿಟ್ ಮಾಡ್ಬೇಕು. ಅದ್ರಲ್ಲೂ ಪಾಪ ಕೂಲಿ ಕಾರ್ಮಿಕರು, ರೈತರು, ಅವರು ಇವರು ಎಲ್ಲರೂ ಸಹ ಎಲ್ಲೋ ನಮ್ಮ ಕಷ್ಟಕ್ಕೆ ಕರ್ನಾಟಕ ಬ್ಯಾಂಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ದುಡ್ಡನ್ನ ಡೆಪಾಸಿಟ್ ಮಾಡ್ತಾರೆ. ಎಷ್ಟೋ ಜನ ಪಾಪ ಹೊಟ್ಟೆ ಬಟ್ಟೆಗೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಕರ್ನಾಟಕ ಬ್ಯಾಂಕಲ್ಲಿ ಸ್ವಲ್ಪ ಸೇವ್ ಮಾಡೋಣಪ್ಪ ದುಡ್ಡು ಅಂತ. ಅದೇ ಕರ್ನಾಟಕ ಬ್ಯಾಂಕಲ್ಲಿ ನೀವು ಹಣ ಇಟ್ಟಿರೋ ಬ್ಯಾಂಕಲ್ಲಿ ಈಗ ಕೋಟಿ ಕೋಟಿ ಅವ್ಯವಹಾರ ನಡೆದಿದೆ. ಈಗ ಸಂಕಷ್ಟಕ್ಕೆ ಸಿಲುಕಿದೆ ಕರ್ನಾಟಕ ಬ್ಯಾಂಕ್. ಸೊ ಅಂದ್ರೆ ಈ ಕರ್ನಾಟಕ ಬ್ಯಾಂಕ್ ಅಲ್ಲಿ ಯಾರ ಅಕೌಂಟ್ ಮಾಡಿಸ್ತಾರೆ ಅಂತಂದ್ರೆ ಒಂದು ಪಾವರ್ಟಿ ಇರೋ, ಅಂದ್ರೆ ಬಿಲೋ ಪಾವರ್ಟಿ ಇರೋರು, ಸ್ವಲ್ಪ ಬಡತನದ ರೇಖೆಯಲ್ಲಿರುವವರು ಕರ್ನಾಟಕ ಬ್ಯಾಂಕ್ ಅಲ್ಲಿ ಪಾಪ ಎಷ್ಟೋ ಕಷ್ಟಪಟ್ಟು, ನಾನು ಹೇಳಿದ್ನಲ್ಲ ಫಸ್ಟೇ, ಹೊಟ್ಟೆ ಬಟ್ಟೆ ಎಲ್ಲವನ್ನ ಕಟ್ಟಿ ಅಲ್ಲಿ ಹಣವನ್ನ ಸೇವ್ ಮಾಡ್ತಾರೆ. ಇದೇ ಕರ್ನಾಟಕ ಬ್ಯಾಂಕ್ ಅಲ್ಲಿ ಈಗ ಅಷ್ಟೊಂದು ಕೋಟಿ ಕೋಟಿ ಅವ್ಯವಹಾರ ನಡೆದಿದೆ. ಕೋಟಿ ಕೋಟಿ ಠೇವಣಿದಾರರಿಗೆ ಸಮಸ್ಯೆಗೆ ಈಗ ಈಡಾಗ್ತಾರೆ. ಬಿ ಟಿವಿಯಲ್ಲಿ ಕರ್ನಾಟಕ ಬ್ಯಾಂಕ್ ಅವ್ಯವಹಾರದ ಬಗ್ಗೆ ನಾವು ಎಳೆ ಎಳೆಯಾಗಿ ಹೇಳ್ತೀವಿ. ಕರ್ನಾಟಕ ಬ್ಯಾಂಕು ಈಗ ಜನರಿಗೆ ದೋಖಾ.